ಈಗ ನಾನು ಪಾಟೋಲ್ಸ್ ಮುಚ್ಚಲಿಕ್ಕೆ ಹೇಳಿದ್ದೀನಿ ಎಲ್ಲೆಲ್ಲಿ ಪಾಟೋಲ್ಸನ್ನ ಮುಚ್ಚಲಿಕ್ಕೆ ಬಟ್ಟೆ ಕ್ವಾಲಿಟಿ ಪಾಟೋಲ್ಸ್ ಮುಚ್ಚಬೇಕು ನಾನು ಅದಕ್ಕೆ ಈಗ ಒಬ್ಬ ಸ್ಟೇಟ್ ಎಕ್ಸಿಕ್ಯೂಟಿವ್ ಸಸ್ಪೆಂಡ್ ಮಾಡಿದೆ ಅವನು ಏನು ಮಾಡಿದ್ದಾನೆ ಜಲ್ಲಿ ಎಲ್ಲ ಹಾಕ್ಬಿಟ್ಬಿಟ್ಬಿಟ್ಟಿದ್ದಾನೆ ಸಿಮೆಂಟ್ ಇದಾಕಿಲ್ಲ ಖಾರ ಹಾಕಿಲ್ಲ ವಿಟ್ ಮಿಕ್ಸ್ ಮಾಡಿಲ್ಲ ಅದರಿಂದ ಅವನು ಸಸ್ಪೆಂಡ್ ಮಾಡಿದ್ದೀನಿ ಇಲ್ಲಿ ಈ ರೋಡ್ ಹೆಣ್ಣೂರು ರಸ್ತೆ ಇದೆಯಲ್ಲ ಅದು ವೈಟ್ ಟ್ಯಾಪಿಂಗ್ ಆಗಿದೆ ಆ ವೈಟ್ ಟ್ಯಾಪಿಂಗು ಒಬ್ಬ ಕಂಟ್ರಾಕ್ಟರ್ ಕೊಟ್ಟಿದ್ದಾರೆ ಯಾರು ಕಂಟ್ರಾಕ್ಟರ್ ಇನ್ನಾಯಿತು ಅವರೇ ಮೇಂಟೈನ್ ಮಾಡಬೇಕು ರಸ್ತೆನೆಲ್ಲ ಅವನೇ ಮೇಂಟೈನ್ ಮಾಡಬೇಕು ಮೇಂಟೈನ್ ಮಾಡಿ ವೈಟ್ ಟ್ಯಾಪಿಂಗ್ ಮಾಡಬೇಕು ಯಾಕಂದರೆ ಒಂದು ಕಿಲೋಮೀಟ್ರಿಗೆ ಹದಿಮೂರು ಕೋಟಿ ರೂಪಾಯಿ ಕೊಡ್ತಾಯಿದ್ದೀವಿ ನಾವು ಎರಡು ಸೈಡ್ನಲ್ಲಿ ಏಳುವರೆ ಮಿಲೋಟ್ರ್ ಏಳುವರೆ ಮೀಟ್ರ್ ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ರಸ್ತೆನ ಮಾಡ್ತಾಯಿದ್ದೀವಿ ಸೊ ಅದರಿಂದ ಇನ್ನೊಂದು ಮೂವತ್ತು ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ ಮೂವತ್ತು ದಿನದಲ್ಲಿ ಎಲ್ಲ ಮೋಟಾರಬಲ್ ರೋಡ್ ಆಗಬೇಕು ಮತ್ತು ಎಲ್ಲ ಗುಂಡಿನೂ ಕೂಡ ಮುಚ್ಚಿರಬೇಕು ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ ಗುಂಡಿಗಳಿಲ್ಲ ಅಂತ ಹೇಳಕ್ ಹೋಗಲ್ಲ ಸಿ ಈಗ ಬಿ ಜೆ ಪಿಯವ್ರ ಮೇಲೆ ಆರೋಪ ಮಾಡಲ್ಲ ಬಿ ಜೆ ಪಿಯವರು ಅವರು ಮುಚ್ಚಲಿಲ್ಲ ಗುಂಡಿಗಳನ್ನು ಮುಚ್ಚಿದ್ರೆ ಈ ಪರಿಸ್ಥಿತಿ ಬತ್ತಿರಲಿಲ್ಲ ನಾವು ರಷ್ಟೇ ದುಡ್ಡು ಕೊಟ್ಟದ್ ಬಿಟ್ಟರೆ ಏನು ಕೊಡಲಿಲ್ಲ ಅದು ಬಿಡಿ ಅದನ್ನು ಈಗ ನಾವು ಇದ್ದೀವಿ ನಾವು ಗುಂಡಿ ಮುಚ್ಚಿ ಮಳೆ ಕಾಲದೊಳಗಡೆ ಮಳೆ ಮುಗಿಯೋದ್ರೊಳಗಡೆ ಗುಂಡಿ ಮುಚ್ಚತಕ್ಕಂಥ ಕೆಲಸ ಮಾಡ್ತೀವಿ

ಅದೆಲ್ಲ ಇದೆಲ್ಲ ತೆಗೆದಾಕ್ಬೇಕು ಅಂತ ಹೇಳಿದ್ದೀನಿ ತೆಗ್ದೆ ಹೋದರೆ ಇನ್ನೊಂದು ಸಾರಿ ನಾನು ಬಂದು ನೋಡಿದಾಗ ಇದ್ರೆ ಕಮಿಷನ್ಗಳ ಮೇಲೆ ಆಕ್ಷನ್ ತಗತಿನಿ ಇಲ್ಲ ತುಂಬ ವರ್ಷಗಳಿಂದ ಇರ್ಲಪ್ಪ ಈಗ ಈಗ ಒಂದು ಮಳೆಗಾಲ ಜಾಸ್ತಿ ಮಳೆ ಜಾಸ್ತಿ ಆಗಿದೆ ಅದರಿಂದ ಜಾಸ್ತಿ ಪಾಟೋಲ್ಸ್ಗಳು ಆಗಿದಾವೆ ನಂಬರ್ ಒನ್ ನಂಬರ್ ಟು